Hare Krishna. ತಮ್ಮೆಲ್ಲರಿಗೆ ಗೌರವ ಪೂರ್ಣಿಮೆ ಉತ್ಸವದ ಸಲುವಾಗಿ ನಾವು ಪ್ರಾರಂಭ ಮಾಡಿರುವಂತಹ ಈ ಶಚೀಸುತಾಷ್ಟಕ ಕವಿತೆಯ ಬಗ್ಗೆ ಚರ್ಚೆಗೆ ವಿಡಿಯೋಗಳ ಸರಣಿಗೆ ಸ್ವಾಗತ. ಆ ಇಂದಿನ ಸಂಚಿಕೆಯಲ್ಲಿ ನಾವು ಶಚೀಸುತಾಷ್ಟಕ ಈ ಕವಿತೆಯ ಐದನೆಯ ಶ್ಲೋಕ ಅಥವಾ ಚರಣದ ಬಗ್ಗೆ ಚರ್ಚೆಯನ್ನ ಮಾಡೋಣ. ಶ್ರೀಲ ಪ್ರಭುಪಾದರಿಗೆ ನಮ್ಮ ಪ್ರಣಾಗಳ ಪ್ರಣಾಮಗಳನ್ನ ಸಲ್ಲಿಸ್ತಾ ನಾವು ಚರ್ಚೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಐದನೆಯ ಶ್ಲೋಕ. ನಿಜ ಭಕ್ತಿಕರಂ ಪ್ರಿಯ ಚಾರುತರಂ ನಟನರ್ತನ ನಾಗರ ರಾಜಕುಲಂ ಕುಲಕಾಮಿನಿ ಮಾನಸಲಾಸ್ಯಕರಂ ಪ್ರಣಮಾಮಿ ಶಚೀಸುತ ಗೌರವರಂ. ನಿಜ ಭಕ್ತಿಕರಂ. ಶ್ರೀ ಚೈತನ್ಯ ಮಹಾಪ್ರಭು ಇವರು ಸಾಕ್ಷಾತ್ ಶ್ರೀ ಕೃಷ್ಣನೇ. ಆದರೆ ಭಕ್ತಿಯನ್ನು ಹೇಗೆ ಅಭ್ಯಾಸ ಮಾಡಬೇಕು ಅನ್ನೋದನ್ನ ತಿಳಿಸ್ಲಿಕ್ಕೆ ಅಂತ ಭಕ್ತನ ಭಾವದಲ್ಲಿ, ಭಕ್ತನ ರೂಪದಲ್ಲಿ ಅವತರಿಸಿದ್ದಾರೆ. ತನ್ನ ಭಕ್ತಿಯನ್ನು ಹೇಗೆ ಅಭ್ಯಾಸ ಮಾಡಬೇಕಂತ ತಾನೇ ಕಲಿಸಿಕೊಡುತ್ತಿರುವ ಈ ರೂಪವೇ ಅದುವೇ ಶ್ರೀ ಚೈತನ್ಯ ಮಹಾಪ್ರಭು. ನಿಜ ಭಕ್ತಿಕರಂ ಪ್ರಿಯ ಚಾರುತರಂ. ನಿಜ ಭಕ್ತಿಕರಂ ಈ ಆ ಇದರ ವರ್ಣನೆಯನ್ನ ನಾವು ಮಾಡ್ತಾ ಒಂದು ಶ್ರೀಲ ಪ್ರಭುಪಾದರು ಒಂದು ಉದಾಹರಣೆಯನ್ನ ಕೊಡ್ತಾರೆ. ಹ್ಮ್ ಕೆಲವೊಮ್ಮೆ ಆ ಕ್ಲಾಸ್ ನಲ್ಲಿ ಸ್ಕೂಲಲ್ಲಿ ಇರುವಂತಹ ಟೀಚರ್ ಮಗುವಿಗೆ ಅಕ್ಷರ ಬರೆಯೋದನ್ನ ಹೇಗೆ ಕಲಿಸ್ಕೊಡ್ಬೇಕಾದ್ರೆ ಮಗು ಅಕ್ಷರವನ್ನ ಬರೀಲಿಕ್ಕೆ ತುಂಬಾ ಕಷ್ಟ ಪಡ್ತಾ ಇದೆ ಅಂದಾಗ ಟೀಚರ್ ಅವರು ಕೂಡ ಚಾಕ್ ಪೀಸ್ ಅಥವಾ ಬಳಪವನ್ನ ಹಿಡಿದು ಸ್ಲೇಟ್ ಅನ್ನ ಕೈಲಿ ತಗೊಂಡು ಅದನ್ನ ಅಕ್ಷರಗಳನ್ನ ಹೇಗೆ ಬರೀಬೇಕು ಅನ್ನೋದನ್ನ ಬಳಪ ಹಿಡಿದು ತಿದ್ದಿ ತೋರಿಸ್ತಾರೆ. ಅವರು ಮಗುವಿಗೆ ಕಲಿಸ್ಲಿಕ್ಕೆ ಅಂತ ಹೇಳಿ ತಾವು ಅಕ್ಷರಗಳ ಅನ್ನ ಬರೆಯೋದು ಹೇಗೆ ಅನ್ನೋದನ್ನ ತೋರಿಸ್ತಾ ಇದ್ದಾರೆ. ಹಾಗೆ ಭಗವಂತ ಶ್ರೀ ಕೃಷ್ಣ ತನ್ನ ಭಕ್ತಿಯನ್ನ ಹೇಗೆ ಪಾಲನೆ ಮಾಡ್ಬೇಕು ಅನ್ನೋದನ್ನ ಈ ಸ್ವರೂಪದಲ್ಲಿ, ಈ ಅವತಾರದಲ್ಲಿ ತೋರಿಸ್ತಾ ಇದ್ದಾನೆ. ಅದುವೇ ಶ್ರೀ ಚೈತನ್ಯ ಮಹಾಪ್ರಭು. ಪ್ರಿಯ ಚಾರುತರಂ, ತನ್ನ ಭಕ್ತರಿಗೆ ಶ್ರೀ ಚೈತನ್ಯ ಮಹಾಪ್ರಭು ತುಂಬಾ ಆಕರ್ಷಿತ ಆಕರ್ಷಕ ರೂಪದಲ್ಲಿ ಕಾಣ್ತಾ ಇದ್ರು. ಹೇಗೆ ಒಂದ್ ಜೇನು ಹುಳುಗಳು ಸುಗಂಧ ಭರಿತವಾದಂತಹ ಕಮಲದ ಸುತ್ತ ಗುಂಗಾಡುತ್ತಾವೋಯೋ ಹಾಗೆಯೇ ಶ್ರೀ ಚೈತನ್ಯ ಮಹಾಪ್ರಭುಗಳ ಸಂಘದಲ್ಲಿ ಅನೇಕ ಭಕ್ತರು ಅವರೊಡನೆ ಸಂಘ ಅವರ ಸಂಘವನ್ನ ಸ್ವೀಕರಿಸಲು, ಅವರ ಸಂಘವನ್ನ ಮಾಡಲು, ಅವರ ಭಕ್ತಿಯನ್ನ ಆಸ್ವಾದಿಸಲು ಯಾವಾಗ್ಲೂ ಅವರ ಜೊತೆಯೇ ಇರ್ತಾ ಇದ್ರು. ಪ್ರಿಯ ಚಾರುತರಂ ನಟ ನರ್ತನ ನಾಗರ ರಾಜಕುಲಂ.
ಹಿಂದಿನ ಕೆಲವು ಶ್ಲೋಕಗಳಲ್ಲಿ ನಾವು ನೋಡಿರುವ ಹಾಗೆ ತಮ್ಮ ಹೃದಯದಲ್ಲಿರುವಂತಹ ಆ ತೀವ್ರವಾದಂತಹ ಕೃಷ್ಣನ ಪ್ರೇಮವನ್ನ ಅಭಿವ್ಯಕ್ತಿಯ ಕೊಡು ತೋರಿಸ್ತಾ, ಅದನ್ನ ವ್ಯಕ್ತಪಡಿಸ್ತಾ ತುಂಬಾ ಸಹಜವಾಗಿ ಆ ಗಾಯನ ಮತ್ತು ನೃತ್ಯ ಇದು ಭಕ್ತನಲ್ಲಿ ಮೂಡಿ ಬರುತ್ತೆ. ಶ್ರೀ ಚೈತನ್ಯ ಮಹಾಪ್ರಭು ಅವರ ಹೃದಯದಲ್ಲಿದ್ದಂತಹ ಶುದ್ಧ ಭಕ್ತಿಯನ್ನ ವ್ಯಕ್ತಪಡಿಸ್ತಾ ತುಂಬಾ ಆಕರ್ಷಕ ರೂಪದಲ್ಲಿ, ತುಂಬಾ ಭಾವನಾತ್ಮಕ ರೂಪದಲ್ಲಿ ನೃತ್ಯ ಮಾಡ್ತಾ ಇದ್ರು. ಈ ನೃತ್ಯವನ್ನ ಸಾಕಷ್ಟು ವಿಧಗಳಲ್ಲಿ ಇದರ ಬಗ್ಗೆ ವರ್ಣನೆಯನ್ನ ನಾವು ನೋಡ್ತೀವಿ. ಶ್ರೀ ಕೃಷ್ಣ ನಟವರ, ನಟಶೇಖರ ಅಂತ ಹೇಳ್ತಾರೆ. ಏಕೆಂದರೆ ಆ ಕಾಳಿಂಗ ನರ್ತನ ಲೀಲೆಯಲ್ಲಿ ಆ ದೇವತೆಗಳು, ಅಪ್ಸರೆಯರು, ಆ ಬ್ರಹ್ಮ, ಶಿವ, ಎಲ್ಲ ಆ ಮಹಾ ದೇವ ಎಲ್ಲ ದೇವತೆಗಳು ಕೂಡ ಆ ನೃತ್ಯಕ್ಕೆ ಆ ಮಾರು ಹೋಗಿದ್ದರು. ಆ ಅದರಿಂದ ತುಂಬಾ ಆಶ್ಚರ್ಯಪಟ್ಟಿದ್ದರು, ಆಕರ್ಷಿತರಾಗಿದ್ದರು. ಅದೇ ಸ್ವರೂಪವೇ ಶ್ರೀ ಚೈತನ್ಯ ಮಹಾಪ್ರಭು. ಶ್ರೀ ಚೈತನ್ಯ ಮಹಾಪ್ರಭು ಆ ಜಗನ್ನಾಥ ಪುರಿಯಲ್ಲಿ ಸಂಕೀರ್ತನೆಯ ಆ ಆ ಭರದಲ್ಲಿ ನೃತ್ಯವನ್ನು ಮಾಡುತ್ತಿರುವಾಗ ಜಗನ್ನಾಥ ರಥಯಾತ್ರೆಯ ಎಲ್ಲ ಜನರು ಶ್ರೀ ಚೈತನ್ಯ ಮಹಾಪ್ರಭುವಿನ ನೃತ್ಯವನ್ನ ನೋಡಲು ಆ, ತುಂಬಾ ಹಾತೊರಿತಾ ಇದ್ರು. ಆ ನೃತ್ಯದಲ್ಲಿ ಭಗವಂತನ ಮೇಲಿರುವಂತಹ ಆ ತೀವ್ರ ಭಕ್ತಿ, ಆ ಉತ್ಕಂಠ, ಆ ಆತುರತೆ, ಆ ವಿರಹ ಭಾವ ಎಲ್ಲವೂ ವ್ಯಕ್ತವಾಗ್ತಾ ಇದ್ದವು. ಇದು ಬೇರೆಯವರಿಗೆ ತೋರ್ಪಡಿಸುವಿಕೆಯ ನೃತ್ಯ ಅಲ್ಲ, ಆದರೆ ಇದು ತುಂಬಾ ಆ ಗಾಢವಾದಂತಹ, ಆ ತುಂಬಾ ತೀವ್ರವಾದಂತಹ ಭಕ್ತಿಯ ಆ ಅಭಿವ್ಯಕ್ತಿ. ನಟ ನರ್ತನ ನಾಗರ ರಾಜಕುಲಂ. ಶ್ರೀ ಚೈತನ್ಯ ಮಹಾಪ್ರಭುಗಳು ಆ ನಕ್ಷತ್ರ ಸಮೂಹದ ಮಧ್ಯದಲ್ಲಿರುವಂತಹ ಚಂದ್ರನಂತೆ ಆ ಅವರ ಭಕ್ತರ ಮಧ್ಯದಲ್ಲಿ ಕಂಗೊಳಿಸ್ತಾ ಇದ್ರು. ಆ ಅವರ ಕೀರ್ತನೆ ಆ ಅದು ಎಲ್ಲರನ್ನೂ ಸರಿ ಹಿಡಿತಾ ಇತ್ತು. ಎಲ್ಲರೂ ಆ ಕೀರ್ತನೆಯಲ್ಲಿ ಪಾಲ್ಗೊಳ್ಳಲು ಬಯಸ್ತಾ ಇದ್ರು. ಆ ಶ್ರೀ ಚೈತನ್ಯ ಮಹಾಪ್ರಭುಗಳ ದರ್ಶನವನ್ನ ಮಾಡ್ತಾ ಆ ಕೀರ್ತನೆಯಲ್ಲಿ ಎಲ್ಲರೂ ಕೃಷ್ಣ ಪ್ರೇಮದ ರುಚಿಯನ್ನ ಸವಿತಾ ಇದ್ರು. ಮುಂದಿನ ಶ ಸಾಲಿದೆ, ಕುಲಕಾಮಿನಿ ಮಾನಸ ಲಾಸ್ಯಕರಂ. ಶ್ರೀ ಚೈತನ್ಯ ಮಹಾಪ್ರಭುಗಳು ಕೊಟ್ಟಿರುವಂತಹ ಈ ಭಕ್ತಿ ಯೋಗದ ವಿಧಿವಿಧಾನಗಳು, ಈ ಸಂಕೀರ್ತನೆಯ ಮಾರ್ಗ, ಇದು ಎಷ್ಟು ಆಕರ್ಷಿತವಾಗಿದೆ ಅಂದರೆ, ಆಕರ್ಷಕವಾಗಿದೆ ಅಂದರೆ, ಆ ಬದ್ಧಾತ್ಮನ ಈ ಇಂದ್ರಿಯ ಮತ್ತು ಮನಸ್ಸುಗಳು ಆ ತುಂಬಾ ಸಹಜವಾಗಿಯೇ ಆ ಕೃಷ್ಣ ಭಕ್ತಿಯಲ್ಲಿ ನೆಲೆಯೂರುತ್ತವೆ. Bhagavad Gita ಯಲ್ಲಿ ಶ್ರೀ ಕೃಷ್ಣ ಇಂದ್ರಿಯ ಮತ್ತು ಮನಸ್ಸಿನ ನಿಗ್ರಹದ ಬಗ್ಗೆ ಸಾಕಷ್ಟು ಕೊಟ್ಟಿದ್ದಾನೆ. ಆ ಕೃಷ್ ಶ್ರೀಕೃಷ್ಣನ ಮಾತಿನಲ್ಲಿ ವಿಷಯ ವಿನಿವರ್ತಂತೆ ನಿರಾಹಾರಸ್ಯ ದೇಹಿನಃ ರಸವರ್ಜಂ ರಸೋಪ್ಯಸ್ಯ ಪರಂ ದೃಷ್ಟ್ವಾ ನಿವರ್ತತೆ.
ಶ್ರೀಕೃಷ್ಣ ಅರ್ಜುನನಿಗೆ ಉಪದೇಶವನ್ನ ಕೊಡ್ತಾ ಇದ್ದಾನೆ. ಬದ್ಧಾತ್ಮನು, ಆ ಈ ಜಗತ್ತಿನಲ್ಲಿ, ಈ ಸಂಸಾರದಲ್ಲಿ ಪೀಡಿತನಾಗಿರುವಂತಹ ಪ್ರತಿ ಜೀವಿಯು ಆ ಎಷ್ಟು ಇಂದ್ರಿಯ ಭೋಗದಿಂದ ನಿರ್ಬಂಧಿಸಲ್ಪಟ್ಟರೂ ಕೂಡ ಆ ಹೃದಯದಲ್ಲಿ, ಆ ಆ ಚಿತ್ತದಲ್ಲಿ ಇಂದ್ರಿಯ ಭೋಗದ ಬಗ್ಗೆ ಆಸೆ ತುಂಬಾ ತೀವ್ರವಾಗಿ ಇರ್ತದೆ. ಹಾಗಾಗಿ ಆ ರುಚಿ, ಇಂದ್ರಿಯ ವಸ್ತುಗಳ ರುಚಿ ಅದು ಹಾಗೆಯೇ ಆ ಹಾರಿ ಹೋಗುವುದಿಲ್ಲ. ಅದಕ್ಕೆ ಪರಿಹಾರ ಏನು? ಶ್ರೀ ಕೃಷ್ಣನ ಮಾತಿನಲ್ಲಿ ಪರಂ ದೃಷ್ಟ್ವಾ ನಿವರ್ತತೆ. ಹ್ಮ್ ಯಾವಾಗ ಆ ಬದ್ಧಾತ್ಮನು ಭಗವಂತನ ಸೇವೆಯಲ್ಲಿ ಒಂದು ಉತ್ತಮ ಅಭಿರುಚಿಯನ್ನ ಆಸ್ವಾದಿಸ್ತಾನೋ ಆಗ ಆ ಈ ವಿಷಯ ಅಥವಾ ಇಂದ್ರಿಯಗಳು ಮತ್ತು ಮನಸ್ಸು ಆ ಇಂದ್ರಿಯ ಭೋಗದ ಆಸಕ್ತಿಯಿಂದ ಮೇಲೇಳಲು ಸಾಧ್ಯ. ಶ್ರೀಕೃಷ್ಣ ಇದನ್ನು ತುಂಬಾ ಸ್ಪಷ್ಟವಾಗಿ Bhagavad Gita ಯಲ್ಲಿ ಹೇಳಿದ್ದಾನೆ. ಶ್ರೀ ಚೈತನ್ಯ ಮಹಾಪ್ರಭುಗಳು ಕೊಟ್ಟಿರುವಂತಹ ಈ ಆ ಭಕ್ತಿ ಮಾರ್ಗ ಏನಿದೆ, ಸಂಕೀರ್ತನೆಯ ಮಾರ್ಗ, ಈ ಮಾರ್ಗದಿಂದ ವ್ಯಕ್ತಿ ತನ್ನ ಇಂದ್ರಿಯ ಮತ್ತು ಮನಸ್ಸುಗಳಿಗೆ ಒಂದು ಉತ್ತಮ ಅಭಿರುಚಿಯನ್ನ ಕೊಡ್ಲಿಕ್ಕೆ ಸಾಧ್ಯ. ಆ ಹೇಗೆ ಆ ವ್ಯಕ್ತಿಗೆ ಒಂದು ಒಳ್ಳೆಯ ತಿನಿಸನ್ನ ಕೊಟ್ಟರೆ ಆಗ ತಂತಾನೆ ಅವನು ಕೆಟ್ಟ ಆ ವಸ್ತುಗಳಿಂದ, ಕೆಟ್ಟ ಹವ್ಯಾಸಗಳಿಂದ ಮೇಲೇಳಲು ಸಾಧ್ಯವೋ, ಹಾಗೆಯೇ ಒಬ್ಬ ಜೀವಿಗೆ ಭಗವಂತನ ಸೇವೆಯ ರುಚಿ ಆಸ್ವಾದನೆ ಮಾಡಿದಾಗ ತಂತಾನೇ ಈ ಭೌತಿಕ ಆ ಕ್ಷುಲ್ಲಕ ಆ ಈ ಇಂದ್ರಿಯ ವಸ್ತುಗಳ ಬಗೆಗಿನ ಈ ರುಚಿ ಏನಿದೆ ಅದು ತಂತಾನೇ ಮಾರಿ ಹೋಗ್ತದೆ. ಸೊ ಭಗವಂತನ ಈ ಸಂಕೀರ್ತನೆಯ ಮಾರ್ಗ ಎಷ್ಟು ಆಕರ್ಷಕವಾಗಿದೆ ಅಂದರೆ, ಶ್ರೀ ಚೈತನ್ಯ ಮಹಾಪ್ರಭುಗಳ ಶಿಷ್ಯರಾದಂತಹ ರೂಪ ಗೋಸ್ವಾಮಿ ಆ ಅವರು ಒಂದು ಶ್ಲೋಕವನ್ನ ಹೇಳ್ತಾರೆ. ಆ ಆ ಶ್ಲೋಕದಲ್ಲಿ ಅವರು ಭಗವಂತನ ಈ ದಿವ್ಯ ನಾಮಗಳ ಪಠನೆ ಅಥವಾ ಸಂಕೀರ್ತನೆಯಲ್ಲಿ ಸಿಗುವಂತಹ ಈ ರುಚಿಯ ಬಗ್ಗೆ ವರ್ಣನೆಯನ್ನ ಮಾಡ್ತಾ ಇದ್ದಾರೆ. ತುಂಡೇ ತಾಂಡವಿ ನಿಮ್ರತಿಂಬಿತನುತೆ ತುಂಡಾವಲಿ ಲಬ್ಧಯೇ. ಅವ್ರು ಹೇಳ್ತಾ ಇದ್ದಾರೆ, ಭಗವಂತನ ಈ ದಿವ್ಯ ನಾಮ ಕೃಷ್ಣ ಇದು ಎಷ್ಟು ರುಚಿಕರವಾಗಿದೆ ಅಂದರೆ ಆ ಕೇವಲ ಒಂದು ನಾಲಿಗೆಯಿಂದ ಇದರ ರುಚಿಯನ್ನ ಸವಿಯಲಿಕ್ಕೆ ಆಗ್ತಾ ಇಲ್ಲ, ಸಾವಿರಾರು ನಾಲಿಗೆಗಳು ನನಗೆ ಬೇಕು ಅಂತ ಅನಿಸ್ತಾ ಇದೆ. ಕರ್ಣ ಕ್ರೋಡ ಕದಂಬಿನಿ ಘಟಯತೆ ಕರ್ಣಾರ್ಬುದೇಯ ಸ್ಪೃಹ. ಒಂದು ಕಿವಿಯಿಂದ ನಾನು ಆ ಕೃಷ್ಣ ಆ ಶಬ್ದದ ಆ ಏನೋ ಆ ಶಬ್ದವನ್ನ ಕೇಳಿ ರುಚಿಯನ್ನ ಆಸ್ವಾದಿಸ್ಲಿಕ್ಕೆ ಆಗ್ತಿಲ್ಲ, ನನಗೆ ಲಕ್ಷಾಂತರ ಆ ಕಿವಿಗಳು ಬೇಕು ಎಂದು ಅನಿಸ್ತಾ ಇದೆ. ಹ ಆ ನಂತರ ಮುಂದೆ ಹೇಳ್ತಾರೆ, ಚೇತಃ ಪ್ರಾಂಗಣ ಸಂಗಿನಿ ಘಟಯತೆ ಆ ಸರ್ವೇಂದ್ರಿಯಾಣಾಂ ವಶಾಂ. ಆ ನ ಈ ನನ್ನ ಚಿತ್ತದಲ್ಲಿ ಈ ಕೃಷ್ಣನ ಈ ದಿವ್ಯ ನಾಮ ಆ ಸ್ಫುರಿತವಾದಾಗ, ಒಳಗೆ ಹೋದಾಗ ಎಲ್ಲ ಇಂದ್ರಿಯಗಳನ್ನು ಅದು ವಶಪಡಿಸಿಕೊಳ್ಳುತ್ತಾ ಇದೆ. ನೋ ಜಾನೇ ಜನಿತಾ ಕಿಯದ್ಭುರ್ ಅಮೃತೈ ಕೃಷ್ಣೇತಿ ವರ್ಣದ್ವಯಿ. ಈ ಕೃಷ್ಣ ಎನ್ನುವ ಈ ದಿವ್ಯ ನಾಮದಲ್ಲಿ ಎಷ್ಟು ರುಚಿ ಇದೆ, ಇದನ್ನ ಆಸ್ವಾದಿಸುವುದು ನನಗೆ ಆಗ್ತಾ ಇಲ್ಲ. ಎಷ್ಟೊಂದು ರುಚಿ ಇದೆ. ನನ್ನ ಇಂದ್ರಿಯಗಳು, ನನ್ನ ಆ ನಾಲಿಗೆ, ನನ್ನ ಕಿವಿ, ನನ್ನ ಚಿತ್ತದಿಂದ ಇದರ ಪೂರ್ಣ ಅಭಿರುಚಿಯನ್ನ, ರುಚಿಯನ್ನ ನಾನು ಸೇವಿಸ್ಲಿಕ್ಕೆ, ಆಸ್ವಾದಿಸ್ಲಿಕ್ಕೆ ಆಗ್ತಾ ಇಲ್ಲ. ನನಗೆ ಲಕ್ಷಾಂತರ ನಾಲಿಗೆ, ಕಿವಿಗಳು ಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಶ್ರೀ ರೂಪ ಗೋಸ್ವಾಮಿಗಳು ಹೇಳ್ತಾ ಇದ್ದಾರೆ. ನೋಡಿ, ಭಗವಂತನ ಭಕ್ತಿ ಸೇವೆಯಲ್ಲಿ ಸಿಗುವಂತಹ ಈ ಆ ಸ್ವಾದ ಅಥವಾ ರುಚಿ ಎಷ್ಟು ಉತ್ತಮ ಮಟ್ಟದ್ದು. ಜೀವಿಗೆ ಸಂಪೂರ್ಣವಾದಂತಹ ಸಂತುಷ್ಟಿ, ಸುಖ, ಶಾಂತಿ ಅದು ಕೇವಲ ಭಗವಂತನ ಸೇವೆಯಲ್ಲಿ. ಆ ನಮ್ಮ ಇಂದ್ರಿಯ ಮತ್ತು ಮನಸ್ಸುಗಳನ್ನ ಆ ಕೆಟ್ಟ ಕ್ಷುಲ್ಲಕವಾದಂತಹ ಈ ಭೌತಿಕ ಆಸಕ್ತಿಗಳಲ್ಲಿ ತೊಡಗಿಸದೆ ಭಗವಂತನ ಸೇವೆಯಲ್ಲಿ ತೊಡಗಿಸಿದರೆ ಅವುಗಳು ಕೂಡ ತುಂಬಾ ಸಂತುಷ್ಟಿಯಲ್ಲಿರುತ್ತವೆ ಅನ್ನೋದು Bhagavad Gita ಮತ್ತು ಶ್ರೀ ಚೈತನ್ಯ ಮಹಾಪ್ರಭುಗಳ ಉಪದೇಶ. ಆ ಆ ಕೆಲವೊಮ್ಮೆ ಈ ಸಾಲಿನ ಅರ್ಥ ತಪ್ಪಾಗಿ ಕೆಲವರು ಜನರು ಹೀಗೆ ಹೇಳ್ತಾರೆ. ಅವರು ಹೇಳ್ತಾರೆ, ಶ್ರೀ ಚೈತನ್ಯ ಮಹಾಪ್ರಭುಗಳು ಎಷ್ಟು, ಅವರ ರೂಪ ಎಷ್ಟು ಆಕರ್ಷಕವಾಗಿತ್ತೆಂದರೆ ಆ ಗ್ರಾಮದ ಎಲ್ಲ ಮಹಿಳೆಯರು, ಸ್ತ್ರೀಯರು ಅವರಲ್ಲಿ ಆಕರ್ಷಿತರಾಗ್ತಾ ಇದ್ರು. ಹೇಗೆ ಗೋಪಿಕಾ ಸ್ತ್ರೀಯರು ಕೃಷ್ಣನ ಕೃಷ್ಣನಲ್ಲಿ ಆಸಕ್ತರಾಗಿ ಅವನ ಜೊತೆ ಸ್ಪಂದಿಸ್ತಾ ಇದ್ರು, ಹಾಗೆ ಈ ಗ್ರಾಮದ ಮಹಿಳೆಯರು ಶ್ರೀ ಚೈತನ್ಯ ಮಹಾಪ್ರಭುಗಳ ಜೊತೆ ಸ್ಪಂದಿಸ್ತಾ ಇದ್ರು. ಆ ಈ ರೀತಿಯಾಗಿ ಕೆಲವರು ಈ ಸಾಲಿನ ಅರ್ಥವನ್ನ ಹೇಳ್ತಾರೆ. ಬ ಆದರೆ ಈ ಅರ್ಥವನ್ನ ನಮ್ಮ ಆಚಾರ್ಯರು ಅಸಂಬದ್ಧ, ಇದು ತಪ್ಪು, ಇದು ಅಪಾರ್ಥ ಅಂತ ಘೋಷಿಸಿದ್ದಾರೆ. ಗೌರಾಂಗ ನಾಗರಿ ಎನ್ನುವಂತಹ ಅಪಸಂಪ್ರದಾಯದ ಕೆಲವು ಜನರು ಈ ರೀತಿಯಾಗಿ ಆ ತಪ್ಪು ಅರ್ಥವನ್ನ ಹೇಳ್ತಾರೆ. ಹ್ಮ್ ಇದನ್ನ ನಮ್ಮ ಆಚಾರ್ಯರು ಸ್ವೀಕರಿಸಿಲ್ಲ. ಇದರ ಸರಿಯಾದ ಅರ್ಥ ಏನು? ಶ್ರೀ ಚೈತನ್ಯ ಮಹಾಪ್ರಭುಗಳ ಆ ಸಂಕೀರ್ತನೆಯ ಪಥ ಅಥವಾ ಆ ವಿಧಿವಿಧಾನಗಳು, ಆ ಮಾರ್ಗ ಮತ್ತೆ ಅವರ ದಿವ್ಯ ಸ್ವರೂಪ ಎಷ್ಟು ಆಕರ್ಷಕವಾಗಿದೆ ಎಂದರೆ, ಪ್ರತಿ ವ್ಯಕ್ತಿ, ಎಲ್ಲ ವ್ಯಕ್ತಿಗಳ ಮನಸ್ಸು ಮತ್ತು ಇಂದ್ರಿಯ ತಂತಾನೇ ಈ ಉತ್ತಮ ರುಚಿಯ ಆಸ್ವಾದನೆಯನ್ನ ಪಡೀತಾ ಇದೆ. ಶ್ರೀ ಚೈತನ್ಯ ಮಹಾಪ್ರಭುಗಳು ಅವರು ವರ್ಣಾಶ್ರಮದ ನಿಯಮಗಳನ್ನ ತುಂಬಾ ಕಟ್ಟುನಿಟ್ಟಾಗಿ ಪಾಲಿಸಿದರು. ಆ ಅವರು ಶ್ರೀ ಕೃಷ್ಣನ ಭಕ್ತನ ಭಾವದಲ್ಲಿ ಆ ತನ್ನ ಜೀ ತಮ್ಮ ಜೀವನವನ್ನ ನಡೆಸಿದ್ದಾರೆ. ಅವರೆಂದೂ ಶ್ರೀ ಕೃಷ್ಣ, ನಾನು ಶ್ರೀ ಕೃಷ್ಣನೇ, ಎಲ್ಲರನ್ನು ನಾನು ಭೋಗಿಸಬಹುದು ಅನ್ನೋ ಒಂದು ಭಾವನೆಯಲ್ಲಿ ಎಂದೂ ಕೂಡ ವರ್ತನೆಯನ್ನ ಮಾಡಲಿಲ್ಲ. ಸೊ ಹಾಗಾಗಿ ಅಪಾರ್ಥವನ್ನೇ ತ್ಯಜಿಸಿ ಸರಿಯಾದ ಅರ್ಥವನ್ನ ನಾವು ಸ್ವೀಕಾರ ಮಾಡಿ ಅರ್ಥ ಮಾಡಿಕೊಂಡು ಆ ಈ ದಿವ್ಯ ಸ್ವರೂಪವಾದಂತಹ ಶ್ರೀ ಸಾಕ್ಷಾತ್ ಶ್ರೀ ಕೃಷ್ಣನೇ ಆಗಿರುವಂತಹ ಶಚಿದೇವಿಯ ಮಗನಾದ ಶ್ರೀ ಚೈತನ್ಯ ಮಹಾಪ್ರಭುವನ್ನ ನಾವು ಸ್ಮರಿಸ್ಬೇಕು, ಸದಾ ಅವರನ್ನ ನಮಸ್ಕರಿಸ್ಬೇಕು ಅಂತ ಇಲ್ಲಿ ಶ್ರೀಲ ಆ ಸಾರ್ವಭೌಮ ಭಟ್ಟಾಚಾರ್ಯರು ಈ ಶ್ಲೋಕದಲ್ಲಿ ಹೇಳಿದ್ದಾರೆ. ಶ್ರೀ ಚೈತನ್ಯ ಮಹಾಪ್ರಭುಗಳ ಲೀಲೆಯ ಚರ್ಚೆಯಲ್ಲಿ ನಾವು ಇಲ್ಲಿಯವರೆಗೆ ಶ್ರೀ ಚೈತನ್ಯ ಮಹಾಪ್ರಭುಗಳ ಸಂಕೀರ್ತನೆಯ ಪ್ರಚಾರದ ಬಗ್ಗೆ ಕೆಲವು ಮಾತುಗಳನ್ನ ಆ, ತಮ್ಮ ಮುಂದಿಟ್ಟಿದ್ವಿ. ಹೇಗೆ ಅವರು ಆ ಮುಸ್ಲಿಂ ಆ ರಾಜನಾದಂತಹ ಚಾಂದ್ ಕಾಜಿಯ ಜೊತೆ ಚರ್ಚೆಯನ್ನ ಮಾಡಿ ಆ ಸಂಕೀರ್ತನೆಗೆ ಯಾವುದೇ ಅಡೆತಡೆಗಳನ್ನ ಕೊಡಬಾರದು ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಾರೆ. ಅದಾದ ಮೇಲೆ ಹೇಗೆ ಜಗಾಯಿ ಮತ್ತೆ ಮಧಾಯಿ ಎನ್ನುವಂತಹ ತುಂಬಾ ಆ ನಿಕೃಷ್ಟರಾದಂತಹ ಪಾಪ, ಎಲ್ಲ ರೀತಿಯ ಪಾಪಗಳನ್ನ ಮಾಡಿದಂತಹ ಜನರು, ದುಷ್ಟರಾದವರು ಕೂಡ ಅವರ ಕೃಪೆಯ ಪಾತ್ರರು ಹೇಗಾದರು, ಹೇಗೆ ಅವರಿಗೆ ಕ್ಷಮೆಯನ್ನ ನೀಡಿ ಅವರಿಗೆ ಚ ಭಕ್ತಿಯನ್ನ ಆ ಪಾಲಿಸುವಂತಹ ಒಂದು ದಿವ್ಯ ಅವಕಾಶವನ್ನ ಕೊಟ್ಟಿದ್ರು ಶ್ರೀ ಚೈತನ್ಯ ಮಹಾಪ್ರಭು ಮತ್ತು ಶ್ರೀ ನಿತ್ಯಾನಂದ ಪ್ರಭು ಅನ್ನೋದನ್ನ ನಾವು ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ವಿ. ಇಂದಿನ ಸಂಚಿಕೆಯಲ್ಲಿ ನಾವು ಇನ್ನು ಮುಂದಿನ ಲೀಲೆಗಳನ್ನ ಸ್ವಲ್ಪ ಚರ್ಚೆ ಮಾಡೋಣ. ಶ್ರೀ ಚೈತನ್ಯ ಮಹಾಪ್ರಭುಗಳ ನವದ್ವೀಪ ಲೀಲೆಗಳನ್ನ ಆ ಬೃಂದಾವನ ದಾಸ್ ಠಾಕೂರರು ಅವರು ತಮ್ಮ ಶ್ರೀ ಚೈತನ್ಯ Bhagavata ಎನ್ನುವ ಒಂದು ಗ್ರಂಥದಲ್ಲಿ ತುಂಬಾ ವಿಸ್ತೃತವಾಗಿ ವರ್ಣನೆಯನ್ನು ಕೊಟ್ಟಿದ್ದಾರೆ. ಶ್ರೀ ಚೈತನ್ಯ ಮಹಾಪ್ರಭುಗಳು ಆ ಕೃಷ್ಣನ ಭಕ್ತಿಯನ್ನ ಹೇಗೆ ಪಾಲನೆ ಮಾಡಬೇಕು ಅನ್ನೋದನ್ನ ತೋರಿಸಿ ಕೆಲವು ಆ ಘಟನೆಗಳಲ್ಲಿ ಶ್ರೀ ಚೈತನ್ಯ ಮಹಾಪ್ರಭುಗಳು ಆ ಪರಮೇಶ್ವರನ ಭಾವದಲ್ಲಿ ತಮ್ಮ ಭಕ್ತರೊಡನೆ ಸ್ಪಂದಿಸಿದರು. ಪರಮೇಶ್ವರನ ಭಾವದಲ್ಲಿ ತಮ್ಮ ಭಕ್ತರ ಪೂಜೆ, ಅವರ ಪ್ರಾರ್ಥನೆಗಳನ್ನ ಸ್ವೀಕರಿಸಿದರು, ಆ ಅವರಿಗೆ ದಿವ್ಯ ದರ್ಶನಗಳನ್ನ ತೋರಿಸಿದರು. ಈ ಮಹಾಪ್ರಕಾಶ ಲೀಲೆ ಎನ್ನುವ ಈ ಲೀಲೆಯನ್ನ ಆ ನವದ್ವೀಪದಲ್ಲಿ ಶ್ರೀ ಚೈತನ್ಯ ಮಹಾಪ್ರಭುಗಳು ಪ್ರಕಟಿಸುತ್ತಾ ಆ ಎಲ್ಲರ ಮುಂದೆ ಆ ತಾವು ಹೇಗೆ ಪೂರ್ಣ ಪುರುಷೋತ್ತಮ ಭಗವಾನ್ ಶ್ರೀ ಕೃಷ್ಣ ಅನ್ನೋದನ್ನ ತೋರಿಸಿಕೊಟ್ಟರು. ಹ್ಮ್ ಕೆಲವರಿಗೆ ಶ್ರೀ ಚೈತನ್ಯ ಮಹಾಪ್ರಭು ಆ ರಾಧಾ ಕೃಷ್ಣರ ಸ್ವರೂಪವನ್ನ ತೋರಿಸಿದರೆ, ಕೆಲವು ಭಕ್ತರಿಗೆ ಹೇಗೆ ತಾವು ರಾಮ ಲಕ್ಷ್ಮಣ ಸೀತಾ ಹನುಮಾನ್ ಈ ರಾಮ ದರ್ಬಾರಿನ ದರ್ಶನವನ್ನ ಕೊಟ್ಟರು. ನಂತರ ಕೆಲವರಿಗೆ ಅವರು ಹೇಗೆ ಕೃಷ್ಣ ಬಲರಾಮರ ದರ್ಶನವನ್ನು ಕೊಟ್ಟರು, ಕೆಲವರಿಗೆ ವಿಶ್ವರೂಪದ ದರ್ಶನವನ್ನ ಕೊಡ್ತಾರೆ. ಈ ರೀತಿಯಾಗಿ ಮಹಾಪ್ರಕಾಶ ಲೀಲೆ ಹಾಗೂ ಇನ್ನಿತರ ಲೀಲೆಗಳಿಂದ ನಾವು ಶ್ರೀ ಚೈತನ್ಯ ಮಹಾಪ್ರಭುಗಳ ಈ ಗುಹ್ಯ ತಥ್ಯ ಏನಿದೆ, ಸಾಕ್ಷಾತ್ ಕೃಷ್ಣನ ಸ್ವರೂಪವೇ ಆಗಿದ್ದರೂ ಕೃಷ್ಣನ ಭಕ್ತನ ರೂಪದಲ್ಲಿ ಪ್ರಕಟವಾಗಿರುವ ಈ ಅವತಾರ, ಇದು ತುಂಬಾ ಗುಹ್ಯವಾದ ವಿಚಾರ. ಅದನ್ನ ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಳಬಹುದು. ಹ್ಮ್ ಶ್ರೀ ಚೈತನ್ಯ ಮಹಾಪ್ರಭುಗಳು ಈ ರೀತಿಯಾಗಿ ದಿವ್ಯ ಸಂಕೀರ್ತನೆಯನ್ನ ಆ ನವದ್ವೀಪ ಗ್ರಾಮದಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನರು, ಸಾವಿರಾರು ಜನರು ಈ ಸಂಕೀರ್ತನೆಯನ್ನ ಸ್ವೀಕರಿಸಿ ಕೃಷ್ಣ ಭಕ್ತಿಯನ್ನ ಪಾಲಿಸ್ತಾ ಇದ್ದಾರೆ. ಆದರೆ ಸಮಾಜದ ಕೆಲವು ಜನರು ಇವರ ಉಪದೇಶವನ್ನು ತುಂಬಾ ಹಗುರವಾಗಿ ನೋಡ್ತಾ ಇದ್ದಾರೆ. ಕೆಲವೊಮ್ಮೆ ಶ್ರೀ ಚೈತನ್ಯ ಆ ಶ್ರೀ ನವ ನಿಮಾಯಿ ಭಕ್ತ ನಿಮಾಯಿ ಪಂಡಿತನನ್ನ ಆ ಟೀಕೆ ಮಾಡ್ತಾ ಇದ್ದಾರೆ. ಅವನೊಬ್ಬ ಯುವಕ ಮಾತ್ರ, ಒಬ್ಬ ಗೃಹಸ್ಥ, ಆ ಅವನ ಈ ಉಪದೇಶಕ್ಕೆ ಅಷ್ಟು ಬೆಲೆ ಕೊಡುವುದು ಬೇಕಾಗಿಲ್ಲ ಅಂತ ಈ ಮಾತುಗಳನ್ನ ಹೇಳಿ ತಮ್ಮ ಭೌತಿಕ ಜೀವನವನ್ನ ನಡೆಸ್ತಾ ಇದ್ದಾರೆ. ಇದನ್ನು ಕಂಡು ಆ ಭಕ್ತ ನಿಮಾಯಿ ಪಂಡಿತ ಶ್ರೀ ಚೈತನ್ಯ ಆ ಅವರಿಗೆ ದಯೆಯುಂಟಾಗ್ತದೆ. ನಾನು ಇಲ್ಲಿ ಅವತರಿಸಿದ ಮುಖ್ಯ ಉದ್ದೇಶ ಅದು ಎಲ್ಲರೂ ನನ್ನ ಈ ಉಪದೇಶವನ್ನ, ನನ್ನ ಈ ಆ ಈ ಶಿಕ್ಷಣವನ್ನ, ಈ ಕೃಷ್ಣ ಭಕ್ತಿಯ ಪಾಲನೆಯ ಶಿಕ್ಷಣವನ್ನ ಸ್ವೀಕರಿಸಿ ತಮ್ಮ ಜೀವನವನ್ನ ಸಾರ್ಥಕ ಮಾಡಿಕೊಳ್ಳೋ ವಿಧಾನ ತಿಳಿಸ್ಕೊಡ್ಲಿಕ್ಕೆ ಅಂತ ನಾನು ಅವತರಿಸಿದ್ದೆ. ಆದ್ರೆ ಕೆಲ ಜನರು ನನ್ನನ್ನ ಟೀಕಿಸ್ತಾ ಇದ್ದಾರೆ. ಹ ಹಾಗಾಗಿ ನಾನು ಸನ್ಯಾಸವನ್ನ ಸ್ವೀಕರಿಸ್ತೀನಿ. ನಾನು ಸನ್ಯಾಸವನ್ನ ಸ್ವೀಕರಿಸಿದ ತಕ್ಷಣ ಜನರು ನನ್ನ ಸನ್ಯಾಸ ಆಶ್ರಮವನ್ನ ಗೌರವಿಸುತ್ತಾ ನನ್ನ ಉಪದೇಶಗಳಿಗೆ ಕಿವಿ ಕೊಡ್ತಾರೆ, ಅದನ್ನ ಪಾಲನೆ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಆಗ ನಾನು ಅವರಿಗೆ ಕೃಪೆಯನ್ನ ತೋರಿಸುವ ಒಂದು ಅವಕಾಶ ನನಗೆ ಸಿಗ್ತದೆ. ಈ ಭಾವನೆಯಿಂದ ಶ್ರೀ ಚೈತನ್ಯ ಮಹಾಪ್ರಭು ಅವರು ಆ ಸನ್ಯಾಸವನ್ನ ಸ್ವೀಕರಿಸ್ಲಿಕ್ಕೆ ಮುಂದಾಗ್ತಾರೆ. ಈ ವಿಚಾರ ಏನಿದೆ ಇದು ಅವರೆಲ್ಲ ಅನುಯಾಯಿಗಳಿಗೆ ತುಂಬಾ ದುಃಖವನ್ನು ಉಂಟು ಮಾಡ್ತದೆ. ಶ್ರೀ ಚೈತನ್ಯ ಮಹಾಪ್ರಭುಗಳ ಈ ಸನ್ಯಾಸ ಸ್ವೀಕೃತಿಯ ಬಗ್ಗೆ ಶ್ರೀಮದ್ Bhagavata ದಲ್ಲಿ ವ್ಯಾಸದೇವರು ಕರಭಾಜನ ಮುನಿ ಮತ್ತೆ ನಿಮಿರಾಜನ ನಡುವಿನ ಸಂಭಾಷಣೆಯನ್ನ ಉಲ್ಲೇಖ ಕೊಡ್ತಾ ಅದರ ಬಗ್ಗೆ ಭವಿಷ್ಯವಾಣಿ ನುಡಿದಿದ್ರು. ಶ್ರೀಮದ್ Bhagavata ದ ಈ ಶ್ಲೋಕದಲ್ಲಿ ಸ್ಪಷ್ಟವಾಗಿ ಶ್ರೀ ಚೈತನ್ಯ ಮಹಾಪ್ರಭುಗಳ ಸನ್ಯಾಸದ ಕುರುಹನ್ನ ನಾವು ಪಡೆಯಬಹುದು. ತ್ಯಕ್ತ್ವಾ ಸುದುಸ್ತ್ಯಜ ಸುರೇಪ್ಸಿತ ರಾಜ್ಯ ಲಕ್ಷ್ಮೀಂ ಧರ್ಮಿಷ್ಠ ಆರ್ಯವಚಸಾ ಯದಗಾದರಣ್ಯಂ ಮಾಯಾಮೃಗಂ ದಯಿತಯೇಪ್ಸಿತಮನ್ವಧಾವತ್ ವಂದೇ ಮಹಾಪುರುಷತೆ ಚರಣಾರವಿಂದಂ. ಈ ಶ್ಲೋಕದಲ್ಲಿ ಈ ಸಂವಾದ ಅಥವಾ ಈ ಚರ್ಚೆ ಏನಿದೆ ಇದು ಬೇರೆ ಬೇರೆ ಯುಗಗಳಲ್ಲಿ ಆ ಪರಮ ಆ ಸತ್ಯನಾದಂತಹ ಭಗವಾನ್ ಶ್ರೀ ಕೃಷ್ಣ ಹೇಗೆ ಬೇರೆ ಬೇರೆ ಯುಗಗಳಲ್ಲಿ ಬೇರೆ ಬೇರೆ ಸ್ವರೂಪಗಳಲ್ಲಿ ಅವತರಿಸಿ ಆ ಯುಗ ಧರ್ಮಗಳನ್ನ ಆ ಇನ್ನಿತರ ಉಪದೇಶಗಳನ್ನ ಹೇಗೆ ಕೊಡ್ತಾನೆ ಅನ್ನೋ ಪ್ರಶ್ನೆಯ ಆ ಉತ್ತರದ ಚರ್ಚೆ ನಡೀತಾ ಇದೆ. ಕರಭಾಜನ ಮುನಿಗಳು, ಆ ನವಯೋಗಂದ್ರರಲ್ಲಿ ಒಬ್ಬರಾದಂತಹ ಕರಭಾಜ ಮುನಿಗಳು ಈ ಶ್ಲೋಕವನ್ನ ಹೇಳ್ತಾ ಇದ್ದಾರೆ. ಕಲಿಯುಗದ ಯುಗಾವತಾರವಾದಂತಹ ಶ್ರೀ ಕೃಷ್ಣ ಚೈತನ್ಯರು ಅವರ ಉಪದೇಶ, ಅವರ ಜೀವನದ ಬಗ್ಗೆ ಇಲ್ಲಿ ಆ ಮಾಹಿತಿಯನ್ನ ಪಡಿಬಹುದು.
ಆ ಶ್ರೀಕೃಷ್ಣ ಚೈತನ್ಯರನ್ನ ಇಲ್ಲಿ ಮಹಾಪುರುಷ ಎಂದು ಹೇಳಲಾಗಿದೆ. ಆ ಈ ಮಹಾಪುರುಷ ಏನ್ ಮಾಡ್ತಾನೆ? ತ್ಯಕ್ತ್ವಾ, ಆ ತಮ್ಮ ಜೀವನದ ಭೋಗಗಳನ್ನ ತ್ಯಜಿಸುತ್ತಾನೆ. ಶ್ರೀ ಚೈತನ್ಯ ಮಹಾಪ್ರಭುಗಳ ಜೀವನವನ್ನು ನೋಡೋದಾದ್ರೆ ತುಂಬಾ ಸುಖಕರವಾದಂತಹ ಜೀವನವಿತ್ತು. ಆ ಆ ತುಂಬಾ ಪ್ರೀತಿಯ ಕುಟುಂಬ, ತಾಯಿ, ಹೆಂಡತಿ, ತುಂಬಾ ಪ್ರಿಯ ಸಂಬಂಧ, ಅನುಯಾಯಿಗಳು, ಆ ಗ್ರಾಮದಲ್ಲಿ ಎಲ್ಲಿದ್ದವರೆಲ್ಲರೂ ಕೂಡ ಅವರನ್ನು ಎಷ್ಟು ಪ್ರೀತಿಯಿಂದ ನೋಡ್ತಾ ಇದ್ರು. ಆದರೆ ಜೀವಿಗಳ ಪ್ರತಿಯಾಗಿ ದಯೆಯನ್ನು ತೋರಲಿಕ್ಕೆ ಈ ಉದ್ದೇಶದಿಂದ ಮಾತ್ರ ಶ್ರೀ ಚೈತನ್ಯ ಮಹಾಪ್ರಭುಗಳು ಸನ್ಯಾಸವನ್ನ ಸ್ವೀಕರಿಸಿದ್ರು. ಆ ಸುರೇಪ್ಸಿತ ರಾಜ್ಯ ಲಕ್ಷ್ಮಿ, ಅವರ ಜೀವನದ ಸುಖ ಎಷ್ಟು ಸಂತುಷ್ಟ, ಎಷ್ಟು ಸಂತುಷ್ಟಿಯ ಜೀವನವಿತ್ತು. ಆದರೆ ಜೀವಿಯ ಉದ್ಧಾರಕ್ಕಾಗಿ, ಆ ಸಮಾಜದ ಉದ್ಧಾರಕ್ಕೋಸ್ಕರ ಅವರು ಈ ಸನ್ಯಾಸವನ್ನು ಸ್ವೀಕರಿಸ್ತಾರೆ. ಧರ್ಮಿಷ್ಠ ಆರ್ಯವಚಸಾರ್ಯದಗಾದರಣ್ಯಂ, ಆ ಬ್ರಾಹ್ಮಣನ ಶಾಪದ ನೆಪದ ಮೂಲಕ ಅವರು ಸನ್ಯಾಸವನ್ನ ಸ್ವೀಕರಿಸಿ ಆ ಈ ಭೌತಿಕ ಜಗತ್ತು ಇದನ್ನ ಅರಣ್ಯಕ್ಕೆ ತುಲನೆಯನ್ನ ಮಾಡಲಾಗಿದೆ. ಈ ಅರಣ್ಯದಲ್ಲಿ ಅವರು ಪ್ರವೇಶಿಸ್ತಾರೆ. ಆ ಮಾಯಾ ಮೃಗಂ ದಯಿತ ಈಪ್ಸಿತಮನ್ವಧಾವತ್, ಆ ಯಾರು ಭಗವಂತನ ಭಕ್ತಿಯನ್ನ ಸ್ವೀಕರಿಸೋದ್ರಲ್ಲಿ ಆ ಮಾಯೆಯಿಂದ ವಶರಾಗಿದ್ದಾರೋ ಅವರ ಮಾಯೆಯ ಹಿಂದೆ ಓಡ್ತಿರುವಂತಹ ಮಾಯಾ ಮೃಗವನ್ನ ಅವರು ಶ್ರೀ ಚೈತನ್ಯ ಮಹಾಪ್ರಭುಗಳು ಆ ಅವರು ಬೆನ್ನಟ್ಟಿ ಆ ಅವರನ್ನ ಉದ್ಧಾರ ಮಾಡಲೆಂದು ನಡೀತಾ ಇದ್ದಾರೆ. ಇಂತಹ ಮಹಾಪುರುಷರಿಗೆ ನಾವು ಸದಾ ನಮನವನ್ನ ಮಾಡೋಣ ಅಂತ ಹೇಳಿ ಇಲ್ಲಿ ಆ ಶ್ರೀ ಚೈತನ್ಯ ಮಹಾಪ್ರಭುಗಳ ಸನ್ಯಾಸದ ಬಗ್ಗೆ ವರ್ಣನೆಯನ್ನ ನಾವು ನೋಡಬಹುದು. ಶ್ರೀ ಚೈತನ್ಯ ಮಹಾಪ್ರಭುಗಳು ಕಟ್ವಾ ಎನ್ನುವ ಒಂದು ಗ್ರಾಮದ ಬಳಿ ಆ ಕೇಶವ ಭಾರತಿ, ಅದ್ವೈತ ಸಂಪ್ರದಾಯದ ಕೇಶವ ಭಾರತಿಯವರಿಂದ ಸನ್ಯಾಸವನ್ನು ಸ್ವೀಕರಿಸ್ತಾರೆ. ಆ ಅದು ಸಂಕ್ರಾಂತಿಯ ದಿನವಾಗಿತ್ತು. ಎಲ್ಲರಿಗೂ ತುಂಬಾ ನೋವುಂಟಾಯಿತು. ಆದರೆ ಶ್ರೀ ಚೈತನ್ಯ ಮಹಾಪ್ರಭುಗಳ ದೃಢ ಸಂಕಲ್ಪ, ಆ ಆ ದೃಢ ಸಂಕಲ್ಪದಿಂದ ಅವರು ತಕ್ಷಣವೇ ವೃಂದಾವನದ ಕಡೆಗೆ ಆ ತೆರಳ್ತಾ ಇದ್ದಾರೆ. ಆಗ ಆ ಶ್ರೀ ನಿತ್ಯಾನಂದ ಪ್ರಭುಗಳ ಯೋಜನೆಯಿಂದ ಅವರು ನವದ್ವೀಪದ ಕಡೆಗೆ ಬರ್ತಾರೆ. ತಮ್ಮ ತಾಯಿಯನ್ನ ಕೊನೆಯ ಬಾರಿ ಅವರು ಭೇಟಿಯಾಗ್ತಾರೆ, ಎಲ್ಲ ಭಕ್ತರೊಡನೆ ಸ್ಪಂದಿಸ್ತಾರೆ. ಆ ನಂತರ ಅವರ ಆ ನಿವೇದನೆಯನ್ನ ಸ್ವೀಕರಿಸ್ತಾ ಹತ್ತಿರವೇ ಇರುವಂತಹ ಜಗನ್ನಾಥ ಪುರಿಯಲ್ಲಿ ವಾಸವನ್ನ ಮಾಡುವ ಆ ಆಸೆಯನ್ನ ವ್ಯಕ್ತಪಡಿಸ್ತಾ ನಿಶ್ಚಯವನ್ನ ಮಾಡಿ ಜಗನ್ನಾಥ ಪುರಿಯ ಕಡೆ ಪ್ರಯಾಣವನ್ನ ಮಾಡ್ತಾರೆ. ಮುಂದಿನ ಲೀಲೆಗಳನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ತುಂಬಾ ತುಂಬಾ ಧನ್ಯವಾದ. Hare Krishna.